ಕೆರೆಯ ಪಕ್ಕದಲ್ಲಿ ಕುರಿಗಳನ್ನು ಕಾಯಿಸುತ್ತಿರುವ ಶಾರದಾ ತನ್ನ ಗಂಡ ಪ್ರಸಾದನಿಗೆ ಫೋನ್ ಮಾಡ್ತಾಳೆ. ಆಗ ಪ್ರಸಾದ್ ಮನೆಯಲ್ಲಿ ಬದ್ನೆಕಾಯಿ ಸಾರು ಮಾಡ್ತಾ ಇರ್ತಾನೆ. ಹೇಳ್ ಶಾರದಾ, ಮದುವೆ ಸಂಬಂಧ ತಗೊಂಡು ಯಾರಾದ್ರೂ ನಮ್ಮ ಮನೆಗೆ ಬಂದ್ರಾ? ಇಲ್ಲ ಶಾರದಾ, ಯಾರು ಬಂದಿಲ್ಲ. ಎಂತಹ ಮದುವೆ ಸಂಬಂಧನೂ ಬಂದಿಲ್ಲ. ಯಾಕೆ ಪದೇ ಪದೇ ಇಷ್ಟೆಲ್ಲ ಫೋನ್ ಮಾಡಿ ಕೇಳ್ತಾ ಇದೀಯಾ? ಈ ದಿನ ಯಾರಾದ್ರೂ ಬರ್ತೀನಿ ಅಂತ ಹೇಳಿದ್ರಾ ಏನೋ? ಇಲ್ಲ ರೀ, ಯಾರಾದ್ರೂ ಮದುವೆ ಸಂಬಂಧ ತಗೊಂಡ್ಬಂದ್ರೆ ನಾನು ತಕ್ಷಣ ಮನೆಗ್ ಬರೋಣ ಅನ್ಕೊಂಡಿದ್ದೆ, ಅದಕ್ಕೆ ಇಷ್ಟು ಸಲ ನಿಮಗೆ ಫೋನ್ ಮಾಡ್ತಾ ಇದ್ದೀನಿ. ಶಾರದಾ, ಒಳಗಡೆ ಸಾರು ಸೀದ್ ಹೋಗ್ತಾ ಇದೆ, ನಾನು ನಿನಗೆ ಮತ್ತೆ ಫೋನ್ ಮಾಡ್ತೀನಿ. ಯಾರಾದ್ರೂ ಮದ್ವೆ ಸಂಬಂಧ ತಗೊಂಡು ನಮ್ಮ ಮನೆಗೆ ಬಂದ್ರೆ ಚಟಕ್ ಅಂತ ನಿಂಗೆ ಫೋನ್ ಮಾಡ್ತೀನಿ, ಸರಿನಾ? ಸರಿ ಕಣ್ರಿ, ಮರ್ತ್ ಹೋಗ್ದೆ ಫೋನ್ ಮಾಡಿ ಎಂದು ಶಾರದಾ ಫೋನ್ ಇಡುತ್ತಾಳೆ. ಇನ್ನು ಪ್ರಸಾದ್ ಬದ್ನೆಕಾಯಿ ಸಾರು ಮಾಡ್ತಾ ಇರ್ತಾನೆ. ರಮೇಶ್ ಮಾತ್ರ ಜಗಲಿ ಮೇಲಿರುವ ಕುರ್ಚಿಯಲ್ಲಿ ಕೂತ್ಕೊಂಡು ಈ ದಿನ ಹೇಗಾದ್ರೂ ರಾಜಯ್ಯ ಮಾವಯ್ಯನನ್ನ ಭೇಟಿ ಮಾಡಿ ಅವರ ಮಗಳು ಅನಾಮಿಕಳನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳ್ಬೇಕು. ರಾಜಯ್ಯ ಮಾವಯ್ಯ ಬಂದು ಅಮ್ಮನ ಹತ್ರ ಮಾತಾಡ್ಬೇಕು, ಆಗ್ಲೇ ಅಮ್ಮ ಒಪ್ಕೋತಾಳೆ, ನಂಗೂ ಅನಾಮಿಕಂಗೂ ಮದುವೆ ಮಾಡ್ತಾಳೆ. ಅನಾಮಿಕ ನನಗಾಗಿ ಕುರಿಗಳನ್ನು ಕಾವಲು ಹೇಗೆ ಕಾಯುದು ಅಂತ ಕೂಡ ಕಲ್ತ್ಕೋತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಸೌಟು ಹಿಡ್ಕೊಂಡು ಬರ್ತಾನೆ. ಮಗು ರಮೇಶ್, ಊಟ ಮಾಡ್ತೀಯಾ? ಈಗ ಬೇಡಪ್ಪ, ನಾನು ಆಮೇಲೆ ತಿಂತೀನಿ. ಮೊದ್ಲು ನೀನು ಅಮ್ಮಂಗೆ ಲಂಚ್ ಡಬ್ಬ ತಗೊಂಡೋಗ್ ಕೊಟ್ಟು ಬಾ, ಆಗ ಇಬ್ರು ಸೇರಿ ತಿನ್ಕೊಂಡು ಹೊಲದ ಕೆಲ್ಸಕ್ಕೆ ಹೋಗೋಣ. ಸರಿ ಕಣೋ ಮಗನೇ ಎಂದು ಪ್ರಸಾದ್ ಒಳಗಡೆಗೆ ಹೊರಟು ಹೋಗುತ್ತಾನೆ. ಕುರಿಗಳ ಕಾವಲು ಕಾಯುತ್ತಿರುವ ಶಾರದಾ, ನಮ್ ಮನೆಗೆ ಬರುವ ಸೊಸೆ ಮನೆ ಕೆಲಸ ಅಡುಗೆ ಕೆಲಸದ ಜೊತೆ ಕುರಿಗಳನ್ನ ಕಾವಲು ಕೂಡ ಕಾಯ್ಬೇಕು, ಅಂತಹ ಹುಡುಗಿ ಎಲ್ಲಾದ್ರೂ ಇದ್ರೆ ಹೇಳಿ ಅಂತ ನನಗೆ ತಿಳಿದ ಪೂಜಾರಿಗಳಿಗೆ ನೆಂಟರಿಗೆ ಎಲ್ರಿಗೂ ಹೇಳಿದೀನಿ. ನನ್ ಮಗಂಗೆ ಏನ್ ಕಡಿಮೆ? ಬಹಳ ಜನ ನಮ್ ಹುಡ್ಗಿನ ಕೊಡ್ತೀವಿ, ಇಲ್ಲ ಇಲ್ಲ ನಮ್ ಹುಡ್ಗಿ ಕೊಡ್ತೀನಿ ಅಂತ ಬಹಳ ಸಂಭ್ರಮ ಪಡ್ತಾ ನಮ್ ಮನೆಗೆ ಬರ್ತಾರೆ ಅಂದ್ಕೊಂಡೆ. ಆದ್ರೆ ಕಳೆದ ಒಂದು ತಿಂಗಳಿಂದ ಯಾರು ಬಂದಿಲ್ಲ. ಇನ್ನು ಬರ್ತಾರೆ ಅನ್ನುವ ಆಸೆ ಕೂಡ ನನಗೆ ದಿನ ದಿನಕ್ಕೂ ಕರ್ಗಿ ಹೋಗ್ತಾ ಇದೆ. ಆದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ಮನೆಗೆ ಬಂದೇ ಬರ್ತಾರೆ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆ ಅವರಿಗೆ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಲಂಚ್ ಬಾಕ್ಸ್ ಜೊತೆಗೆ ಶಾರದಳ ಜೊತೆ ಬರ್ತಾನೆ. ಏನಯ್ಯ, ಏನ್ ಅಡ್ಗೆ ಮಾಡಿದ್ಯಾ? ಬದ್ನೆಕಾಯಿ ಸಾರು ಮಾಡಿದೀನಿ ಶಾರದಾ, ಚೆನ್ನಾಗೇ ಇದೆ ಬಿಡು, ಬಾ. ಯಾರಾದ್ರೂ ನಮ್ ಮನೆಗ್ ಬಂದ್ರಾ ಎಂದು ಶಾರದಾ ಕೇಳುತ್ತಲೇ ಪ್ರಸಾದ್ಗೆ ಕೋಪ ಬರುತ್ತೆ. ನೀನು ತಲೆ ಕೆಟ್ಟ ಕಂಡೀಷನ್ ಇಟ್ರೆ ಯಾರಾದ್ರೂ ತನ್ನ ಮಗಳನ್ನ ನಮ್ಮ ಮನೆಗೆ ಯಾಕೆ ಸೊಸೆಯಾಗಿ ಕಳಿಸ್ತಾರೆ ಶಾರದಾ? ಮೊದ್ಲು ಆ ಕೋಪ ಕಡಿಮೆ ಮಾಡ್ಕೊಳ್ಳಿ, ಏನಾದ್ರೂ ಇದ್ರೆ ನಿಧಾನವಾಗಿ ಮಾತಾಡೋಣ. ಅಷ್ಟು ನಿಧಾನ ಅಂದ್ಕೊಂಡಾಗ ಯಾಕೆ ಅಂತ ಪದೇ ಪದೇ ಫೋನ್ ಮಾಡಿ ನನ್ ತಲೆ ತಿಂತೀಯಾ? ಏನೋ ಚಿಕ್ಕ ಆಸರಿ, ಯಾರಾದ್ರೂ ಒಬ್ರು ಬಂದಿರ್ತಾರೆ ಅನ್ನುವ ನಂಬಿಕೆಯಿಂದ ನಿಮ್ಗೆ ಫೋನ್ ಮಾಡಿ ಕೇಳ್ತಾ ಇದ್ದೆ. ಆದರೆ ನೀವು ಯಾರು ಬಂದಿಲ್ಲ ಅಂತ ಪ್ರತಿ ಸಲ ಹೇಳಿದಾಗ ನನ್ನ ಎದೆನಲ್ಲಿ ಎಷ್ಟು ನೋವಾಗ್ತಾ ಇತ್ತೋ ಗೊತ್ತಾ? ಶಾರದಾ, ಮನೆಗೆ ಬರುವ ಸೊಸೆ ಮನೆನ ಚೆನ್ನಾಗಿ ಇಟ್ಕೊಳ್ಳುವ ಹಾಗಿರ್ಬೇಕು ಅಂತ ಕೋರ್ಕೊಳ್ಬೇಕು ಹೊರತು ಕುರಿಗಳನ್ನ ಕಾವಲು ಕಾಯ್ಬೇಕು ಅಂತ ಕೂಡ ಬೇಡ್ಕೊಳ್ಳಲ್ಲ. ನಮ್ ಮನೆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ತಾನು ಕುರಿಗಳ ಕಾವಲು ಕಾಯೋದಕ್ಕೆ ಹೋಗೋದಕ್ಕೆ ಇಷ್ಟಪಟ್ರೆ ನಾವ್ ಹೇಳೋದಲ್ಲ, ಇಂಥ ಕಂಡೀಷನ್ ಇಡೋದು ಅಷ್ಟು ಒಳ್ಳೇದಲ್ಲ. ಹೌದು ರೀ, ಕುರಿಗಳ ಕಾವಲು ಕಾಯ್ಬೇಕು ಅಂತ ನಾನು ಇಟ್ಟ ಷರತ್ತನ್ನ ಹಿಂದಕ್ಕೆ ತಗೋತಾ ಇದ್ದೀನಿ. ಆದ್ರೂ ಇದೆಲ್ಲ ನಾನೇ ಮಾಡಿದ್ದಲ್ಲ ರೀ, ನನ್ ಮಗ ಹೇಳಿದ್ದು. ತಿಂಗಳ ಹಿಂದೆ ನಾನು ಹೀಗೆ ಕುರಿಗಳ ಕಾವಲು ಕಾಯ್ತಾ ಇರುವಾಗ ಮಧ್ಯಾಹ್ನ ತಿನ್ನಕ್ಕೆ ಅಂತ ಅನ್ನ ಸಾರು ಡಬ್ಬ ತಗೊಂಬಂದ್ ಕೊಟ್ಟ.
ಆಗ ನಿನ್ ಜೊತೆ ಅಮ್ಮ, ನಮ್ಮ ಕುರಿಗಳು ಹೆಚ್ಚಾಗಿದೆ ಅಲ್ಲ, ಮುಂದೆ ಬರುವ ಸೊಸೆ ಕೂಡ ಕುರಿಗಳ ಕಾವಲಾಗಿ ಕೆಲಸ ಮಾಡ್ಬೇಕಲ್ಲ, ನೀನು ಈ ಷರತ್ತು ಇಟ್ಬಿಟ್ಟು ನನ್ಗೆ ಹುಡುಗಿ ನೋಡು ಅಂತ ಹೇಳದ್ನ ಮತ್ತೆ? ಹೌದು ರೀ. ಆಗ್ಲೇ ನೀನು ಅರ್ಥ ಮಾಡ್ಕೋಬೇಕಿತ್ತು ನನ್ ಮಗನ ಮನಸ್ಸಿನಲ್ಲಿ ಅನಾಮಿಕಾ ಇದ್ದಾಳೆ ಅಂತ. ಅನಾಮಿಕಳ ರಾಜಯ್ಯನ್ ಮಗಳ, ನನ್ನ ಸೋದರ ಸೊಸೆ ಅನಾಮಿಕಳ ಬಗ್ಗೆನಾ ನೀನ್ ಮಾತಾಡ್ತಾ ಇರೋದು? ಹೌದು ಶಾರದಾ, ಹುಡುಗ ಅನಾಮಿಕ ಇಬ್ರು ಇಷ್ಟಪಟ್ಟಿದ್ದಾರೆ, ನಮ್ಗೆ ಹೇಳಲಾರ್ದೆ ಇದೆಲ್ಲ ಮಾಡ್ತಾ ಇದ್ದಾರೆ, ಸಮಯಕ್ಕಾಗಿ ನೋಡ್ತಾ ಇದ್ದಾರೆ. ಇಲ್ಲಿ ನೋಡು, ಹೀಗೆ ಹೊರಗ್ ಬಂತಲ್ಲ. ಈಗ ನೋಡು, ಸ್ವಲ್ಪ ಹೊತ್ತಿನಲ್ಲಿ ನಿಮ್ಮ ಅಣ್ಣಯ್ಯ ರಾಜ ಬರ್ತಾನೆ ನಿನ್ ಹತ್ರ. ಅಷ್ಟು ಕರೆಕ್ಟ್ ಆಗಿ ಹೇಗೆ ಹೇಳ್ತಾ ಇದ್ದೀರಾ? ಯಾಕೆ ಅಂದ್ರೆ ನಮ್ಮವನು ಈಗ ಅನಾಮಿಕಳ ಮನೆ ಹತ್ರನೇ ಇದ್ದಾನೆ, ಆದ್ರಿಂದ. ಇದ್ರೆ ಇರ್ಲಿ ಬಿಡಯ್ಯ, ಅನಾಮಿಕ ಹೇಗಿದ್ರು ನಮ್ಗೆ ಆಗುವ ಸೊಸೆ ಅಲ್ವಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ರಮೇಶ್ ಅನಾಮಿಕಾ ಹೂವಿನ ತೋಟದಲ್ಲಿ ಕೂತಿರ್ತಾರೆ. ವರಸೆಗೆ ಅವರಿಬ್ರು ಭಾವನಾದಿನಿಯರು, ಇಬ್ರು ಪ್ರೇಮಿಸಿಕೊಂಡಿದ್ದಾರೆ, ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ರು. ಆದರೆ ರಾಜಯ್ಯ ಶಾರದಂಗೂ ಮಾತಿಲ್ಲ. ಈಗ ತನ್ನ ಮಗಳಿಗಾಗಿ ರಾಜಯ್ಯ ಶಾರದಳ ಹತ್ರಕ್ಕೆ ಹೊರಡುತ್ತಾನೆ. ಅತ್ತೆ ಹತ್ರಕ್ಕೆ ನಮ್ಮ ಅಪ್ಪ ಒಬ್ರನ್ನೇ ಕಳ್ಸೋದು ನನ್ಗೇನಕ್ಕೋ ದುಃಖ ಅನಿಸ್ತಾ ಇದೆ ರೀ. ದುಃಖ ಪಡಬೇಕಾದ ಅಗತ್ಯವೇನೂ ಇಲ್ಲ ಅನಾಮಿಕಾ. ನಾವು ಹೀಗೆ ಭೇಟಿಯಾಗಿ ಪ್ರೇಮಿಸುತ್ತಾ ಇರುವ ವಿಷಯ ನಿಮ್ಮ ತಂದೆಗೂ ಗೊತ್ತು, ನಮ್ಮ ತಂದೆಗೂ ಗೊತ್ತು. ನಮ್ಮ ಅಪ್ಪನೇ ಎಲ್ಲ ನೋಡ್ಕೋತಾನೆ ಬಿಡು. ನಾವು ಅದರ ಬಗ್ಗೆ ಆಲೋಚಿಸುವುದು ಪಕ್ಕದಲ್ಲಿಟ್ಟು ನಮ್ಮ ಬಗ್ಗೆ ಆಲೋಚಿಸೋಣ ಅಲ್ವಾ ಎಂದು ಇಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ರಾಜಯ್ಯ ಶಾರದಳ ಹತ್ರಕ್ಕೆ ಬರ್ತಾನೆ. ಪ್ರಸಾದ್ ಶಾರದಳ ಜೊತೆ ಮಾತನಾಡ್ತಾನೆ. ತಂಗೆಮ್ಮ, ತಪ್ಪು ನಂದೆ, ಹೋಗ್ಲಿ ಬಿಡು, ಬಾಯಿ ತಪ್ಪಿ ಅಂತ ಮಾತನಾಡಬೇಕಾಗಿ ಬಂತು. ಭಾವನ ಕೇಳು, ನಾನು ಯಾವಾಗಾದ್ರೂ ತಪ್ಪಾಗಿ ಮಾತಾಡಿದ್ದೀನಾ? ಇಲ್ಲ ಇಲ್ಲ. ಆ ದಿನ ಭೂಮಿ ಬಗ್ಗೆ ಜಗಳ ಬರೋದು, ಮಾತಿನ ಮೇಲೆ ಮಾತು ಬೆಳೆಯೋದು, ಆವೇಶದಿಂದ ನಾನು ಮಾತನ್ನೋದು ಎಲ್ಲ ನಂದೇ ತಪ್ಪಮ್ಮ. ದೊಡ್ಡ ಮನಸ್ಸು ಮಾಡಿಕೊಂಡು ನನ್ನನ್ನು ಕ್ಷಮಿಸಿ, ನನ್ನ ಮಗಳನ್ನ ನಿನ್ ಮನೆ ಸೊಸೆಯಾಗಿ ತಗೊಳ್ಳಿ. ಸರಿ ಬಿಡಿ ಅಣ್ಣಯ್ಯ, ಒಳ್ಳೆ ದಿನ ನೋಡ್ಕೊಂಡು ಇಬ್ರು ಮದುವೆ ಮಾಡೋಣ. ಬಹಳ ಸಂತೋಷ ತಂಗಿಯಮ್ಮ. ರಾಜಯ್ಯ, ಇನ್ನು ನೀನು ಮನೆಗೆ ಹೋಗಿ ನನ್ ಮಗನ್ನ ನನ್ ಮನೆಗ್ ಕಳ್ಸು ಎಂದು ಹೇಳುತ್ತಲೇ ರಾಜಯ್ಯ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸ್ವಲ್ಪ ದಿನದ ನಂತರ ರಮೇಶ್ ಅನಾಮಿಕರಿಗೆ ಮದುವೆಯಾಗುತ್ತೆ. ಅನಾಮಿಕಾ ಸಂಸಾರಕ್ಕೆ ಬರುತ್ತಾಳೆ. ಚೆನ್ನಾಗಿ ಮನೆ ಕೆಲಸ ಮಾಡಿಕೊಂಡು ಶ್ರದ್ಧೆಯಿಂದ ಅಡಿಗೆ ಕೆಲಸನೂ ಮಾಡ್ತಾ ಇದ್ಲು. ದಿನವೂ ಕುರಿಗಳ ಕಾವಲು ಕಾಯ್ತಾ ಇರುವ ಅತ್ತೆ ಶಾರದಳಿಗೆ ಮಧ್ಯಾಹ್ನ ಲಂಚ್ ಬಾಕ್ಸ್ ತಗೊಂಡೋಗಿ ಕೊಡ್ತಾ ಇದ್ಲು. ಸಾಯಂಕಾಲದವರೆಗೂ ಶಾರದಳ ಜೊತೆ ಇದ್ದು ಕುರಿಗಳನ್ನ ಪರಿಚಯ ಮಾಡ್ಕೊಳ್ಳೋದಿಕ್ಕೆ ಶುರು ಮಾಡ್ತಾಳೆ. ದಿನ ವರ್ಷಗಳು ಕಳೆಯುತ್ತದೆ. 10 ವರ್ಷದ ಸಂಸಾರವಾಗಿ ಹೋಗುತ್ತೆ ಅವರಿಗೆ. ಈ 10 ವರ್ಷದಲ್ಲಿ ಹರೀಶ್ ಭವ್ಯ ಹುಟ್ಟುತ್ತಾರೆ ಅವರಿಬ್ಬರಿಗೂ. ಅವರಿಬ್ಬರು ಸ್ಕೂಲ್ಗೆ ಕೂಡ ಹೋಗ್ತಾ ಇದ್ರು. ಇನ್ನು ಚಳಿಗಾಲ ಶುರುವಾಗುತ್ತದೆ. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಮಂಜು ಸುರಿತಾ ಇರುತ್ತೆ. ಆ ಮಂಜು ತಡೆಯಲಾರದೆ ಶಾರದಾ ಕಷ್ಟಪಡ್ತಾ ಇರ್ತಾಳೆ. ಸೊಸೆ, ಈ ಮಂಜಿಗೆ ನಾನು ಕುರಿಗಳ ಕಾವಲಿಗೆ ಹೋಗೋಕ್ಕಾಗಲ್ಲ, ನೀನ್ ಹೋಗು. ನಾನು ನಿಮ್ ಜೊತೆ ಅದೇ ಹೇಳ್ಬೇಕು ಅಂತಿದ್ದಾತೆ. ಈ ದಿನ ಮಂಜು ಹೆಚ್ಚಾಗಿರೋ ಹಾಗಿದೆ, ನೀವು ಮನೆ ಹತ್ರನೇ ಇರಿ, ರೆಸ್ಟ್ ತಗೊಳ್ಳಿ, ನಾನು ಕುರಿಗಳ ಕಾವಲಿಗೆ ಹೋಗ್ತೀನಿ. ಬಹಳ ಜಾಗ್ರತೆ ಸೊಸೆ, ಎಲ್ಲಿಂದ ಬಂದಿತ್ತೋ ಹೇಗೆ ಬಂದಿತ್ತೋ ಗೊತ್ತಿಲ್ಲ ಹೊರತು ಒಂದು ಬಹಳ ಪೊಗರಿನ ಆನೆ ಬಂದಿದೆ, ಅದ್ರ ಕಣ್ಣಿಗೇನಾದ್ರೂ ಬಿದ್ರೆ ಏನಿಲ್ಲ, ಬಹಳ ಜಾಗ್ರತೆ ಸೊಸೆ. ಆನೆಯ ಶಬ್ದ ಕೇಳುತ್ತಲೇ ಕುರಿಗಳನ್ನ ತಗೊಂಡು ಕೆರೆ ಹತ್ರ ಹೋಗ್ಬೇಕು, ನೆನಪಿನಲ್ಲಿ ಇಟ್ಕೊಮ್ಮ.
ಸರಿ ಅತ್ತೆ. ಕಾಡಿನಲ್ಲಿ ಬಹಳ ಸೊಕ್ಕಿದ ಆನೆ ಒಂದಿದೆ. ಅದಕ್ಕೆ ಸಿಕ್ಕದ ಹಾಗೆ ಆನೆಯ ಕಣ್ಣಿಗೆ ಬೀಳದ ಹಾಗಿರ್ತೀನಿ. ಕುರಿಗಳನ್ನ ಜಾಗ್ರತೆಯಿಂದ ನೋಡ್ಕೋತೀನಿ. ಯಾವ ಒಂದು ಕುರಿಗೂ ಏನು ಆಗೋದಕ್ಕೆ ಬಿಡಲ್ಲ ಅತ್ತೆ. ಕತ್ತಲಾಗ್ತಾ ಇರುವಾಗ ನಾನು ಅವನ್ನ ಮನೆಗೆ ಬಾವಿಯ ಹತ್ತಿರ ಇರುವ ಕೊಟ್ಟಿಗೆಗೆ ತಗೊಂಡ್ಬರ್ತೀನಿ. ನನಗೆ ನಿನ್ ಮೇಲೆ ನಂಬಿಕೆ ಇದೆ ಸೊಸೆ, ಜಾಗೃತಿಯಾಗಿ ಹೋಗು. ಮಕ್ಕಳೇ, ಈ ದಿನ ಸಂಡೇ ಅಲ್ವಾ, ಮನೆ ಹತ್ರನೇ ಇರಿ. ಅಜ್ಜಿಗೆ ಕಷ್ಟ ಕೊಡ್ಬೇಡಿ. ಏನಾದ್ರೂ ಬೇಕು ಅಂದ್ರೆ ಕೇಳಿ ಹಾಕೊಂಡು ತಿನ್ನಿ. ಸುಮ್ನೆ ಜಗಳವಾಡಬಾರ್ದು, ಕೇಳ್ತಾ ಇದ್ದೀರಾ? ಕೇಳ್ತಾ ಇದೀವಿ ಬಿಡಿ ಮಮ್ಮಿ, ನಾವೇನು ಜಗಳವಾಡಲ್ಲ, ಜಾಗೃತಿಯಾಗಿ ಇರ್ತೀವಿ. ಹೌದು ಮಮ್ಮಿ, ಅಜ್ಜಿನ ಕೂಡ ನಾವೇನು ಕಷ್ಟ ಕೊಡೋದಿಲ್ಲ. ಹಸುವೆ ಆದಾಗ ಅನ್ನ ಹಾಕು ಅಂತ ಕೇಳ್ತೀವಿ, ಬಾಯಾರಿಕೆ ಆದಾಗ ನೀರ್ ಕೊಡು ಅಂತ ಕೇಳ್ತೀವಿ ಎಂದು ಮಕ್ಕಳು ಹೇಳಿದ್ದರಿಂದ ಅನಾಮಿಕ ಮನೆಯಿಂದ ಹೊರಟು ಮಣ್ಣಿನ ರೋಡ್ ಮೇಲೆ ನಡೆದುಕೊಳ್ಳುತ್ತಾ ಬಾವಿ ಹತ್ರ ಬರ್ತಾಳೆ. ಬಾವಿ ಹತ್ರವಿರುವ ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿದ ಕುರಿಗಳನ್ನ ತೆಗೆದುಕೊಂಡು ಮೇಯಿಸಲಿಕ್ಕೆ ಕೆರೆ ಹತ್ರ ಹೋಗ್ತಾಳೆ. ಕುರಿಗಳು ಹಸಿರು ಹುಲ್ಲನ್ನ ತಿನ್ನುತ್ತಾ ಇರುತ್ತವೆ. ಮನೆ ಹತ್ರ ಮಕ್ಕಳು ಲಂಚ್ ಬಾಕ್ಸ್ ಹಿಡಿದುಕೊಂಡು, ಅಜ್ಜಿ ನಾನು ತಂಗಿ ಹೋಗಿ ಮಮ್ಮಿಗೆ ಲಂಚ್ ಬಾಕ್ಸ್ ಕೊಟ್ಟು ಬರ್ತೀವಿ. ನೀವೆಲ್ಲಿಗೋ ಮೊಮ್ಮಕ್ಕಳೇ, ಬೇಡ, ಮನೆ ಹತ್ರನೇ ಇರಿ. ಅದೇನು ಅಜ್ಜಿ, ಹಸುವೆಯಿಂದ ಇರೋದು ಅಷ್ಟು ಒಳ್ಳೇದಲ್ಲ ಅಂತ ಈಗ್ಲೇ ಹೇಳಿದ್ದೆ ಅಲ್ಲ, ಅದಕ್ಕೆ ನಾನು ಅಣ್ಣಯ್ಯ ಹೋಗಿ ಮಮ್ಮಿಗೆ ಲಂಚ್ ಬಾಕ್ಸ್ ಕೊಟ್ಬಿಟ್ಟು ಬರ್ತೀವಿ. ಮಂಜು ಬೀಳ್ತಾ ಇದೆಯಲ್ಲ ಮೊಮ್ಮಗನೇ, ನೆಗಡಿ ಆಗತ್ತೆ. ಏನಾಗಲ್ಲ ಅಜ್ಜಿ, ನಾವು ಇದನ್ ಕೊಟ್ಬಿಟ್ಟು ಬೇಗ ಬಂದ್ಬಿಡ್ತೀವಿ. ಅಯ್ಯೋ ಮಕ್ಕಳೇ, ಬೇಡ ಅಂತ ಹೇಳ್ತಾ ಇದ್ರೆ ನಿಮಗೆ ಅರ್ಥವಾಗಲ್ವಾ? ಒಂದು ಸೊಕ್ಕಿದ ಆನೆ ಬಂದಿದೆ ಅಲ್ಲಿಗೆ, ಬೇಡ ಅಂತ ಹೇಳ್ತಾ ಇದ್ದೀನಲ್ಲ, ಕೇಳಿ ನನ್ ಮಾತು ಎಂದು ಕೋಪದಿಂದ ಅನ್ನುತ್ತಾಳೆ ಶಾರದಾ. ಆದರೂ ಹರೀಶ್ ಭವ್ಯ ಲಂಚ್ ಬಾಕ್ಸ್ ಹಿಡಿದುಕೊಂಡು ಅನಾಮಿಕಳ ಹತ್ರಕ್ಕೆ ಹೋಗ್ತಾರೆ. ಆಗ ಅನಾಮಿಕಾ ಕುರಿಗಳಿಗೆ ನೀರು ಕುಡಿಸುತ್ತಾ ಇರ್ತಾಳೆ. ಅಮ್ಮ, ನಿನಗಾಗಿ ಅಂತ ನಾವು ಲಂಚ್ ತಗೊಂಡ್ ಬಂದಿದ್ದೀವಿ ಎಂದು ಹೇಳುತ್ತಾ ಇರುವಾಗ ಆನೆಯ ಶಬ್ದ ಗಟ್ಟಿಯಾಗಿ ಕೇಳಿಸುತ್ತದೆ. ಅಷ್ಟೇ, ಆ ಮಕ್ಕಳಿಬ್ಬರು ಭಯಪಡುತ್ತಾರೆ. ಭಯಪಡಬೇಡಿ ಮಕ್ಕಳೇ, ನಾನಿದ್ದೀನಲ್ಲ, ಅದು ಒಂದು ಪೊಗರಿನ ಆನೆ. ಹೀಗೆ ಗಟ್ಟಿಯಾಗಿ ಅರಚಿ ಒಂದು ಮರನಾಗ್ಲಿ ಬೆಳೆನಾಗ್ಲಿ ನಾಶ ಮಾಡುತ್ತೆ. ಎರಡು ಇಲ್ದೇ ಇದ್ರೆ ನೀರಿನೊಳಗೆ ಹೋಗಿ ಕೂಗುತ್ತೆ ಎಂದು ಮಕ್ಕಳಿಬ್ಬರಿಗೂ ಧೈರ್ಯ ಹೇಳುತ್ತಾಳೆ ಅನಾಮಿಕಾ. ಅನಾಮಿಕಾ ಗಾಬರಿಯಾಗುತ್ತಾ ಸುತ್ತಲೂ ನೋಡ್ತಾ ಇರ್ತಾಳೆ. ಆ ಸೊಕ್ಕಿದ ಆನೆ ಎಲ್ಲಿದೆ ಅಂತ ನೋಡ್ತಾ ಇರ್ತಾಳೆ ಅನಾಮಿಕಾ. ಆಗ ಅನಾಮಿಕಳಿಗೆ ಸ್ವಲ್ಪ ದೂರದಲ್ಲಿಯೇ ಆ ಅರಚುತ್ತಿರುವ ಪೊಗರಿನ ಆನೆ ಕಾಣಿಸುತ್ತದೆ. ಅಷ್ಟೇ, ಅನಾಮಿಕಾ ಕ್ಷಣ ಕೂಡ ತಡ ಮಾಡದೆ, ಮಕ್ಕಳೇ ನೀವು ಕೊಟ್ಟಿಗೆ ಒಳಗೆ ಹೋಗಿ, ಆನೆ ನೀರಿನ ಕಡೆ ಬರುತ್ತಲ್ಲ ಹಾಗೆ ನೋಡ್ತಾ ಇದೆ ಅಂದ್ರೆ ಅದು ನೀರಿಗಾಗಿ ಬಂದ ಹಾಗೇನೆ ಇದೆ, ಬನ್ನಿ ಅದು ನೀರ್ ಕುಡಿದು ಹೊರಟು ಹೋಗುತ್ತೆ ಬಿಡಿ ಎಂದು ಹೇಳಿ ಮಕ್ಕಳನ್ನು ಕುರಿಗಳನ್ನು ಕೊಟ್ಟಿಗೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. ಆನೆ ಗಟ್ಟಿ ಗಟ್ಟಿಯಾಗಿ ಅರಚುತ್ತಾ ಗಬಗಬ ಕೆರೆ ಹತ್ರ ಓಡಿ ಹೋಗುತ್ತೆ. ಗಟ್ಟಿ ಗಟ್ಟಿಯಾಗಿ ಅರಚುತ್ತದೆ, ಹೇಗಂದ್ರೆ ಹಾಗೆ ಆಡ್ಕೋತಾ ಇರುತ್ತೆ ಆ ಕೆರೆಯಲ್ಲಿ. ಅನಾಮಿಕಾ ತನ್ನ ಮಕ್ಕಳ ಜೊತೆ ಆ ಕೊಟ್ಟಿಗೆಯಲ್ಲೇ ಆನೆಯನ್ನ ನೋಡುತ್ತಾ ಜಾಗೃತಿಯಾಗಿರ್ತಾಳೆ. ಸ್ವಲ್ಪ ಸಮಯದ ನಂತರ ಆ ಕೆರೆಯೊಳಗಿಂದ ಆನೆ ಹೊರಟು ಹೋಗುತ್ತೆ.
ಅನಾಮಿಕಾ ಮಕ್ಕಳನ್ನು ಕುರಿಗಳನ್ನು ಸಾಯಂಕಾಲದವರೆಗೂ ಚೆನ್ನಾಗಿ ಜಾಗ್ರತೆಯಿಂದ ನೋಡ್ಕೊಂಡು ಕುರಿಗಳನ್ನ ಕೊಟ್ಟಿಗೆಯೊಳಗೆ ಕಳಿಸಿ ಕತ್ತಲಾಗುತ್ತಿದೆ ಅನ್ನುವಾಗ ಮಕ್ಕಳಿಬ್ಬರನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಮನೆಗೆ ಬಂದ ನಂತರ ಆ ದಿನ ನಡೆದ ವಿಷಯವನ್ನು ಶಾರದಳಿಗೂ ಮಾವಯ್ಯನವರಿಗೂ ಹೇಳುತ್ತಾಳೆ. ಹಾಗೆ ಕುರಿಗಳ ಕಾವಲು ಅನಾಮಿಕಳ ಜೀವನ ಸಂತೋಷದಿಂದ ಸಾಗುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಚಳಿಗಾಲವಾಗಿದ್ದರಿಂದ ಹೊಸ ಸೊಸೆ ಅನಾಮಿಕಾ ಒಂದು ದಿನ ರಾತ್ರಿ ಸುತ್ತಲೂ ಬೆಡ್ಶೀಟ್ ಸುತ್ಕೊಂಡು ಬಿಸಿ ಬಿಸಿಯಾಗಿರುವ ಹಾಲನ್ನು ತಗೊಂಡು ಅತ್ತೆ ಶಾರದಳ ರೂಮ್ಗೆ ಹೋಗಿ ನಿಲ್ಲುತ್ತಾಳೆ. ಆ ರೂಮಿನ ಒಳಗೆ ಅತ್ತೆ ಮಾವಂದಿರು ಶಾರದಾ ಪ್ರಸಾದರು ಬೆಡ್ಶೀಟ್ ಹೊತ್ಕೊಂಡು ಮಾತಾಡ್ತಾ ಇರೋ ಮಾತುಗಳು ಕೇಳಿಸುತ್ತಾ ಇರುತ್ತೆ. ಶಾರದಾ, ನಿನ್ ಮಾತು ನನ್ಗೆ ಹಿಡಿಸ್ತಾ ಇಲ್ವೇ? ನಿಮ್ಗೆ ಹಿಡಿಸಿದ್ರೆಷ್ಟು ಹಿಡಿಸ್ತಾ ಇದ್ರೆಷ್ಟು, ನಾನ್ ಮಾಡ್ಬೇಕಾಗಿದ್ದು ನಾನ್ ಮಾಡ್ತೀನಿ ಅಷ್ಟೇ. ಹಾಗಲ್ಲ ಶಾರದಾ, ಅನಾಮಿಕಾ ನಮ್ಮನೆಗೆ ಹೊಸದಾಗಿ ಬಂದ ಸೊಸೆ, ಪ್ರೇಮದಿಂದಿರು, ಮಮತೆಯನ್ನು ಹಂಚುತ್ತಾ ಮಗಳ ಹಾಗೆ ನೋಡ್ಕೋಬೇಕು ಅಷ್ಟೇ ಹೊರತು ನಿಮ್ಮ ನೀತಿ ವಾಕ್ಯ ಪಕ್ಕದಲ್ಲಿಡಿ. ನಾನು ಅತ್ತೆ, ಅನಾಮಿಕಾ ಅಲ್ಲ, ಅನಾಮಿಕಾ ಸೊಸೆ. ಅತ್ತೆ ಸೊಸೆಯರು ತಾಯಿ ಮಗಳ ಹಾಗೆ ಇರಬಾರ್ದು ಅಂತ ಎಲ್ಲೂ ಇಲ್ವಲ್ಲ ಶಾರದಾ? ತಾಯಿ ಮಗಳ ಹಾಗೆ ಇರ್ಬೇಕು ಅಂತ ಕೂಡ ಎಲ್ಲೂ ಇಲ್ವಲ್ರಿ? ಶಾರದಾ, ನೀನು ನಮ್ಮ ಅತ್ತಿಗೆನ ನೋಡಿದ್ಯಲ್ಲ, ಅವಳು ಕೂಡ ನಿನ್ ಹಾಗೆ ಅತ್ತೆಯ ಅಹಂಕಾರ ಪೊಗರು ತೋರ್ಸಿದ್ಲು. ಕಡೆಗೆ ಏನಾಯ್ತು? ಬೈಗುಳ ಬೈದ ಬಾಯಲ್ಲೇ ಸ್ವಲ್ಪ ಅನ್ನ ತುತ್ತು ಹಾಕು ಅಂತ ಬೇಡ್ಕೊಳ್ಳುವ ಪರಿಸ್ಥಿತಿಗೆ ಬಂದ್ಲು. ಕಡೆಗೆ ಆ ಸೊಸೆನೆ ಎಲ್ಲ ಮರ್ತೋಗಿ ತನ್ನ ಸ್ವಂತ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ಲು. ನನಗ್ ಕೂಡ ಈಗ ಅಂತಹ ಪರಿಸ್ಥಿತಿ ಬರುತ್ತೆ ಅಂತ ಭಯಪಡಿಸ್ತಾ ಇದ್ದೀರಾ? ಇಲ್ಲ ಶಾರದಾ, ಕರ್ಮ ಅನ್ನೋದು ಯಾವಾಗ ಹೇಗೆ ಬದಲಾಗುತ್ತೋ ಯಾರಿಗೂ ಗೊತ್ತಿಲ್ಲ. ಇರೋ 4 ದಿನ ಚೆನ್ನಾಗಿ ಕಲೆತು ಬೆರೆತು ಪ್ರೇಮದಿಂದ ಅಭಿಮಾನದಿಂದಿದ್ರೆ ಸರಿ ಹೋಗುತ್ತಲ್ಲ. ಯಾಕೆ ಈ ಅತ್ತೆನೂ ಅಹಂಕಾರ ಪೊಗರು? ಅದು ನಿನ್ನಲ್ಲಿರುವ ಪ್ರೇಮನ ಸಾಯಿಸುತ್ತೆ ಶಾರದಾ ಎಂದು ಅನ್ನುತ್ತಾ ಇದ್ದರೆ ಆ ಮಾತನ್ನು ಕೇಳುತ್ತಾ ಇರುವ ಅನಾಮಿಕಾ ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ಓಹೋ, ನಮ್ಮತ್ತೆ ನನ್ ಮೇಲೆ ಅತ್ತೆಯ ಹಿರಿತನ ತೋರಿಸ್ಬೇಕು ಅನ್ನೋ ಮಾತು, ವಿಷಯ ಪೂರ್ತಿ ಗೊತ್ತಿಲ್ಲ, ಅದಕ್ಕೆ ನಮ್ಮತ್ತೆ ಹಾಗೆ ಅನ್ಕೋತಿದ್ದಾಳೆ. ನಾನೇ ಒಬ್ಳು ಮೊಂಡಿ ಘಟವಾಣಿ, ಅತ್ತೆಯವರ ಮನೆಯಲ್ಲಿ ಅನುವಾಗಿರ್ತೀನಿ ಅಂತ ನನ್ಗೆ ಮಾತ್ ಕೊಡು ಅಂತ ನಮ್ಮಮ್ಮ ಬೇಡ್ಕೊಂಡ್ರೆ ಮಾತ್ ಕೊಟ್ಟು ಬಂದೆ. ಇಲ್ಲ ಅಂದ್ರೆನಾ ನಾನು ಕಾಲಿಟ್ಟ ಕ್ಷಣದಿಂದ ಅತ್ತೆಗೆ ಸರಿಯಾದ ಶಿಕ್ಷಣ ಕೊಡ್ತಾ ಇದ್ದೆ. ಈಗ ಮಾತ್ರ ಏನಾಯ್ತು? ಈಗ ಕೂಡ ನಮಗೆ ಕ್ರಮ ಶಿಕ್ಷಣ ಕೊಡುವ ಅವಕಾಶವಿದೆ ಅಲ್ಲ, ಮಾಡ್ಬಿಡೋಣ ಎಂದು ಅಂದುಕೊಳ್ಳುತ್ತಾ ಮತ್ತೆ ಅತ್ತೆ ಮಾವಂದಿರ ಮಾತನ್ನು ಕೇಳ್ತಾ ಇರ್ತಾಳೆ. ನೀವೆಷ್ಟು ಹೇಳಿದ್ರು ನಾನ್ ಕೇಳೋದಿಲ್ಲ, ನಾಳೆಯಿಂದ ನಾನಂದ್ರೆ ಏನು ಅಂತ ತೋರಿಸ್ತೀನಿ ಎಂದು ಅನ್ನುತ್ತಾ ಇರುವಾಗ ಅನಾಮಿಕಾ ಬಿಸಿ ಬಿಸಿ ಹಾಲನ್ನು ಹಿಡಿದುಕೊಂಡು ಬಾಗಿಲ ಹತ್ರ ನಿಂತ್ಕೋತಾಳೆ. ಅತ್ತೇ, ನೀವು ಹೇಳಿದ ಹಾಗೆ ಬಿಸಿ ಬಿಸಿ ಹಾಲು ತಂದಿದ್ದೀನಿ, ಒಳಗಡೆ ಬರ್ಬೋದಾ ಎಂದು ಅನಾಮಿಕಾ ಕೇಳುತ್ತಲೇ ಶಾರದಾ ಪ್ರಸಾದರು ಇನ್ನು ಮಾತನಾಡೋದು ನಿಲ್ಲಿಸುತ್ತಾರೆ. ಬಾ ಸೊಸೆ ಎಂದು ನಗುತ್ತಾ ಪ್ರೇಮದಿಂದ ಅನ್ನುತ್ತಾಳೆ. ಅನಾಮಿಕಾ ಆ ನಗುವನ್ನು ನೋಡಿ ತನ್ನಲ್ಲಿ ತಾನು, ವಾರೆ ವಾ ಅತ್ತೆ, ಒಳಗಡೆ ಅಷ್ಟೊಂದು ಪೊಗರು ಇಟ್ಕೊಂಡು ಮೇಲಕ್ಕೆ ಮಾತ್ರ ಪ್ರೇಮದಿಂದ ಕೂಡಿದ ನಗು ನಗ್ತಾ ಇದ್ದೀರಾ. ಈಗ ನಾನು ಆ ನಗುನ ನೋಡಿ ಅಮ್ಮೋ ನಮ್ಮತ್ತೆ ನನ್ ಮೇಲೆ ಭಲೆ ಪ್ರೇಮ ನಟಿಸ್ತಾ ಇದ್ದಾಳೆ ಅಂತ ಅಂದ್ಕೋಬೇಕು ಅಷ್ಟೇ ಅಲ್ವಾ? ಆದ್ರೆ ನಾನೀಗ ಎಲ್ಲಾನು ಕೇಳಿಸ್ಕೊಂಡಿದ್ದೀನಲ್ಲ ಅತ್ತೆ, ಅದೆಲ್ಲ ಪ್ರೇಮ ಅಂತ ಯಾಕೆ ಅಂದ್ಕೋತೀನಿ, ಎಲ್ಲ ನಟನೆ ಅಂತ ಗೊತ್ತು ಎಂದು ಅಂದುಕೊಳ್ಳುತ್ತಾ ಅನಾಮಿಕಾ ರೂಮಿನೊಳಗೆ ಬಂದು ಮಂಚದ ಪಕ್ಕದಲ್ಲಿರುವ ಟೇಬಲ್ ಮೇಲೆ ಹಾಲಿನ ಗ್ಲಾಸನ್ನು ಇಡುತ್ತಾಳೆ. ಮಗ ಮಲ್ಕೊಂಡ್ನ ಸೊಸೆ? ಮಲ್ಕೊಂಡಿದ್ದಾರೆ ಅತ್ತೆ, ಈ ದಿನ ಆಫೀಸಲ್ಲಿ ಹೆಚ್ಚು ವರ್ಕ್ ಇತ್ತಂತೆ, ತಲೆನೋವ್ತಾ ಇದೆ ಅಂತ ಹೇಳಿ ಬಿಸಿ ಬಿಸಿ ಹಾಲ್ ಕುಡ್ದು ಮಲ್ಕೊಂಡ. ಇಲ್ ನೋಡು ಸೊಸೆ, ನಾಳೆಯಿಂದ ಬೆಳಿಗ್ಗೆ 5 ಗಂಟೆಗೆ ನಿದ್ರೆಯಿಂದ ಏಳ್ಬೇಕು ಅಂದ್ರೆ ಅಲಾರಾಮ್ ಇಟ್ಕೊಂಡು ಹೇಳಿ ಅತ್ತೆ ಎಂದು ಅನಾಮಿಕಾ ಅನ್ನುತ್ತಲೇ ಪ್ರಸಾದ್ ಒಳಗೊಳಗೆ ನಗುತ್ತಾನೆ. ಶಾರದಾ ಕೋಪದಿಂದ, ನಾನಲ್ಲ ಸೊಸೆ, ನೀನು ಅಲಾರಾಮ್ ಇಟ್ಕೊಂಡು 5 ಗಂಟೆಗೆ ನಿದ್ರೆಯಿಂದ ಹೇಳ್ಬೇಕು, ಮನೆ ಮುಂದೆ ನೀರು ಹಾಕ್ಬೇಕು, ರಂಗೋಲಿ ಇಡ್ಬೇಕು. ಅಯ್ಯೋ ಅತ್ತೆ, ಅಷ್ಟು ಅರ್ಲಿ ಮಾರ್ನಿಂಗ್ ಅಂದ್ರೆ ಹೇಗೆ ಹೇಳಿ? ಚಳಿಗಾಲ, ಮೇಲಾಗಿ ಮಂಜು ಬೀಳ್ತಾ ಇರುತ್ತೆ, ಆಗ ತಣ್ಣೀರಿನಿಂದ ನೀರ್ ಹಾಕಿ ರಂಗೋಲಿ ಇಡ್ಬೇಕು ಅಂದ್ರೆ ಅಮ್ಮೋ ನನ್ನಿಂದ ಕೆಲ್ಸ ಆಗಲ್ಲ ಅತ್ತೆ. ನೀನೇನ್ ಹೇಳಿದ್ರು ನಾನ್ ಕೇಳಲ್ಲ ಸೊಸೆ, ನಮ್ಮತ್ತೆ ಹೇಳಿದಾಗೆ ನಾನ್ ಮಾಡ್ದೆ, ನಾನ್ ಹೇಳಿದಾಗೆ ನೀನ್ ಮಾಡ್ಬೇಕು, ಅದೇ ಈ ಮನೆ ಪದ್ಧತಿ. ನೀನು ಎಷ್ಟು ಕತೆಗಳು ಹೇಳಿದ್ರು ನಾನ್ ಕೇಳೋದಿಲ್ಲ, ಕೇಳುವ ತರದೋಳು ಕೂಡ ಅಲ್ಲ. ನನ್ ಜೊತೆ ನೀವು ಕೂಡ ಹೇಳ್ತೀರಾ ಅತ್ತೆ? ಹೇಳ್ತೀನಿ ಸೊಸೆ, ನೀನ್ ಹೇಗೆ ಕೆಲ್ಸ ಮಾಡ್ತೀಯೋ ನಾನ್ ನೋಡ್ಬೇಕಲ್ಲ. ನೀನು ಹೇಳ್ದೆ ಇದ್ರೆ ಚಳಿ ಹೆಚ್ಚಾಗಿದೆ ಅಂತ ಮಲಗ್ಬಿಡ್ತೀಯಾ, ಆಗ ಮನೆಯೆಲ್ಲ ಗಂದ್ರಗೋಳವಾಗಿರುತ್ತೆ. ಅದಕ್ಕೆ ಅಂತ ನಿನ್ ಜೊತೆ ನಾನು ಕೂಡ ಹೇಳ್ತೀನಿ. ಸರಿ ಅತ್ತೆ, ಈಗ್ಲೇ ಹೋಗಿ ಮಲ್ಕೋತೀನಿ ಎಂದು ಅನಾಮಿಕಾ ಹೊರಟು ಹೋಗುತ್ತಾಳೆ. ಇನ್ನು ಶಾರದಾ ತನ್ನಲ್ಲಿ ತಾನು ವಿಜಯ ಗರ್ವದಿಂದ, ಚಳಿಗಾಲದಲ್ಲಿ ಹೊಸ ಸೊಸೆ ಅನಾಮಿಕಳಿಗೆ ನಾನಂದ್ರೆ ಏನು ಅಂತ ತೋರಿಸ್ತೀನಿ ಎಂದು ಹಾಲನ್ನು ಕುಡಿಯುತ್ತಾ ಇರುವಾಗ ಮೋತಿ ಸುಟ್ಟೋಗುತ್ತೆ. ಅಷ್ಟೇ, ಶಾರದಾ ದೊಡ್ಡದಾಗೆ ಹಬ್ಬಾ ಮೋತಿ ಸುಟ್ಟೋಯ್ತು ಎಂದು ದುಃಖ ಪಡ್ತಾ ಇರ್ತಾಳೆ. ಪ್ರಸಾದ್ ಇದೆಲ್ಲ ನೋಡುತ್ತಾ ಒಳಗೊಳಗೆ ನಗ್ತಾ ಇರ್ತಾನೆ. ದೇವ್ರಿದ್ದಾನೆ ಎಂದು ಸೈಲೆಂಟ್ ಆಗಿ ಅಂದ್ಕೋತಾನೆ. ಇನ್ನು ಶಾರದ ಕೋಪದಿಂದ ನೋಡುತ್ತಾ ಹಾಲನ್ನು ತಣ್ಣಗೆ ಮಾಡಿಕೊಂಡು ಕುಡಿದು ಮಲಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ 5 ಗಂಟೆಯ ಸಮಯ. ಅತ್ತೆ ಶಾರದಾ ಬೆಡ್ಶೀಟ್ ಹೊತ್ಕೊಂಡು ಹೊರಗೆ ಬಂದು ನೋಡ್ತಾಳೆ. ಮಂಜು ಬೀಳ್ತಾ ಇರುತ್ತೆ. ಹೊಸ ಸೊಸೆ ಅನಾಮಿಕ ಎಲ್ಲಿಯೂ ಕಾಣಿಸೋದಿಲ್ಲ. ತಕ್ಷಣ ಶಾರದ ಕೋಪದಿಂದ, ಹೊಸ ಸೊಸೆಗೆ ಎಷ್ಟು ಪೊಗರು, ನಾನ್ ಹೇಳಿದ್ರು ಹೇಳದೆ ಹಾಗೆ ಮಲ್ಕೊಂಡಿದ್ದಾಳಲ್ಲ, ಅವಳ ಸಂಗತಿ ನೋಡ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ಕೋಲು ಹಿಡಿದುಕೊಂಡು ಬೆಡ್ಶೀಟ್ ಹೊತ್ಕೊಂಡು ನಿದ್ರೆಯಲ್ಲ ನಡೆಯುತ್ತಾ ಹೊರಗೆ ಬರುತ್ತಾಳೆ. ಕಣ್ಣು ಮುಚ್ಕೊಂಡು ನಡೀತಾ ಇರುವ ಸೊಸೆಯನ್ನು ನೋಡಿ, ಇದೇನಿದು, ಸೊಸೆಗೆ ನಿದ್ರೆಯಲ್ಲಿ ನಡೆಯುವ ಅಭ್ಯಾಸವಿರೋ ಹಾಗಿದೆ ಎಂದು ಅನಾಮಿಕಳನ್ನು ನಿಲ್ಲಿಸುತ್ತಾಳೆ. ಅಷ್ಟೇ, ಅನಾಮಿಕಾ ತನ್ನ ಕೈಯಲ್ಲಿರುವ ಕೋಲಿನಿಂದ ಶಾರದಳನ್ನು ಹೊಡೆಯುತ್ತಾ, ಎಷ್ಟು ಪೊಗರು ನಿಂಗೆ, ನನಗೆ ನಿದ್ರೆಯಲ್ಲಿ ನಡೆಯುವ ಅಭ್ಯಾಸ ಇದೆ ಅಂತ ತಿಳಿದು ಕೂಡ ನನ್ ಮನೆಯಲ್ಲಿ ಕಳ್ತನ ಮಾಡೋದಕ್ಕೆ ಬಂದಿದ್ಯಾ, ಈಗ ನೋಡು ನಿನ್ನನ್ನ ನನ್ನಿಂದ ಯಾರು ಕಾಪಾಡ್ತಾರೆ ಎಂದು ಶಾರದಳನ್ನ ಹೊಡಿತಾನೆ ಇರ್ತಾಳೆ. ಶಾರದಾ ಏಟನ್ನು ತಡೆಯಲಾರದೆ ಅರ್ಚ್ತಾ ಇರ್ತಾಳೆ. ಆಗ ಅನಾಮಿಕ ಪೂರ್ತಿಯಾಗಿ ಎಚ್ಚೆತ್ತುಕೊಂಡು ಹೊಡೆಯೋದು ನಿಲ್ಲಿಸ್ತಾಳೆ. ತಿರುಗಿ ಏನೂ ತಿಳಿಯದ ಹಾಗೆ ಬೇಕು ಅಂತಾನೆ ನಟಿಸುತ್ತಾ ತನ್ನಲ್ಲಿ ತಾನು, ಪಾಪ ಅತ್ತೆಗೆ ತುಂಬಾ ಏಟು ಬಿದ್ದಾಗಿದೆ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ, ಏನಾಯ್ತು ಅತ್ತೆ? ನಿನ್ನಮ್ಮನ ಹೊಟ್ಟೆ ಒಡೆಯ, ಮಾಡ್ಬೇಕಾದ್ದೆಲ್ಲ ಮಾಡಿ ಈಗ ಏನೋ ತಿಳಿಯದ ಹಾಗೆ ಏನಾಯ್ತತ್ತೆ ಅಂತ ಕೇಳ್ತಾ ಇದೀಯಾ? ಇದನ್ನ ಸಹಿಸೋದು ನನ್ನಿಂದ ಆಗಲ್ಲ. ನಿಜ ಹೇಳ್ತಾ ಇದೀನತ್ತೆ, ನಿಜಕ್ಕೂ ಏನ್ ನಡೀತಿದ್ಯೋ ನಂಗೆ ಗೊತ್ತಿಲ್ಲ. ನನ್ಗೆ ನಿದ್ರೆಲಿ ನಡೆಯುವ ಅಭ್ಯಾಸ ಇದೆ, ಹಾಗೆ ನಡ್ಕೊಂಡ್ ಬಂದು ನಿಮ್ಮನ್ನ ಕೆಲ್ಸದವಳು ಅಂತ ಚೆನ್ನಾಗಿ ಹೊಡೆದಿರ್ಬೇಕಲ್ಲ ಅತ್ತೆ, ಸಾರಿ ಅತ್ತೆ. ಮಾಡಬೇಕಾದ ಘನಕಾರ್ಯ ಮಾಡಿದ್ಯಲ್ಲ ಸೊಸೆ, ಈ ಸಾರಿ ಎಲ್ಲ ಏನಕ್ಕೆ ಹೋಗು, ಹೋಗಿ ನೀರ್ ಹಾಕಿ ರಂಗೋಲಿ ಇಡು. ಹಾಗೆ ಮಾಡ್ತೀನಿ ಅತ್ತೆ ಎಂದು ಹೇಳುತ್ತಾ ಇರುವಾಗ ಆಗಲೇ ಅನಾಮಿಕಳ ಸೆಲ್ ಫೋನ್ ಮೊಳಗುತ್ತದೆ.
ಅನಾಮಿಕಾ ಮನೆಯೊಳಗೆ ಬಂದು, ಹಲೋ ಅಮ್ಮ, ನೀನೇನು ಈಗ ಫೋನ್ ಮಾಡಿದ್ಯಾ? ಏನೂ ಇಲ್ಲ, ನಮ್ಮತ್ತೆನ ನಾನೇನಕ್ಕೆ ಹೊಡಿತೀನಿ ಹೇಳು? ಹೊಡಿತಾ ಇಲ್ಲ, ಹೇಳಿದ್ದು ನಿಜನೇ ಅಮ್ಮ. ಬೆಳಿಗ್ಗೆನೆ ನನ್ನನ್ನ ನಿದ್ರೆಯಿಂದ ಎಬ್ಸಿದ್ರೆ ನನಗೆ ಎಲ್ಲಿಲ್ಲದ ಕೋಪ ಬರುತ್ತೆ, ಕೈಗೆ ಏನ್ ಸಿಕ್ತೋ ಅದನ್ನು ಹಿಡ್ಕೊಂಡು ಹೊಡಿತೀನಲ್ಲ ಎಂದು ಅನಾಮಿಕಾ ಮಾತನಾಡುತ್ತಾ ಇದ್ರೆ ಅದು ಶಾರದ ಕೇಳ್ಕೊಂಡು, ಅಮ್ಮ ಹೊಸ ಸೊಸೆ ಹತ್ರ ಇಂತಹ ಕಲೆ ಕೂಡ ಇದೆಯಾ? ಯಾಕೆ ಬಂತು ತಲೆನೋವು? ಈ ಕೆಲ್ಸಗಳೆಲ್ಲ ನಾನು ಮೊದಲೇ ಮಾಡ್ಕೋತಾ ಇದ್ದೆಲ್ಲ, ಈಗ ಕೂಡ ನಾನೇ ಮಾಡ್ಕೋತೀನಿ. ಈಗ ನಾನು ಹೋಗಿ ಏನಾದ್ರು ಅಂದ್ರೆ ಫೋನಿಂದ ಮುಖದ ಮೇಲೆ ಹೊಡೆದ್ಲು ಅಂದ್ರೆ ಅಬ್ಬಬ್ಬೋ ಬೇಡ ಬೇಡ, ಚಳಿಗಾಲದಲ್ಲಿ ಹೊಸ ಸಸ್ಯ ಹೊಡೆದಿದ್ದಾಳೆ ಅಂತ ಹೇಳಲಾರೆ ಅಲ್ಲ ಎಂದು ಶಾರದಾ ಹೋಗಿ ನೀರು ಚೆಲ್ಲುತ್ತಾ ಇರ್ತಾಳೆ. ಅನಾಮಿಕಾ ಅದನ್ನು ನೋಡಿ ನಗುತ್ತಾ, ಫೋನು ಇಲ್ಲ ಏನೂ ಇಲ್ಲ, ನಮ್ಮ ಅತ್ತೆನ ಬೆದರ್ಸೋಣ ಅಂತ ಹಾಗೆ ಮಾಡ್ದೆ, ಇಲ್ಲ ಅಂದ್ರೆ ಅತ್ತೆ ಅಹಂಕಾರ ತೋರಿಸ್ತೀನಿ ಅಂದ್ಕೋತಾ ಇದ್ದಾಳ. ನಾನು ಪ್ರೇಮದಿಂದಿರುತ್ತಾ ಪ್ರೇಮ ಹಂಚುತ್ತಾ ಅತ್ತೆಯಿಂದ ಅಮ್ಮನ ಪ್ರೇಮವನ್ನು ಕೋರ್ಕೋಬೇಕು ಅಂತ ಆಸೆ ಪಡ್ತಾ ಇದ್ರೆ ನಮ್ಮತ್ತೆ ಹಾಗಂದ್ಕೊಳ್ಳೋದು ತಪ್ಪಲ್ವಾ ಎಂದು ಅಂದುಕೊಳ್ಳುತ್ತಾ ತಿರುಗಿ ಫೋನಲ್ಲಿ ಮಾತಾಡ್ತಾ ಇರುವ ಹಾಗೆ ಬಿಲ್ಡಪ್ ಕೊಡುತ್ತಾಳೆ. ಅತ್ತೆ ಶಾರದಾ ಕೆಲಸವೆಲ್ಲ ಮುಗಿಸಿ ಮನೆಯೊಳಗೆ ಬರ್ತಾಳೆ. ಆಗ ಅನಾಮಿಕಾ ಫೋನಲ್ಲಿ, ಅಮ್ಮ ಅತ್ತೆ ಬಂದಿದ್ದಾರೆ, ನಿನಗೆ ಮತ್ತೆ ಫೋನ್ ಮಾಡ್ತೀನಿ ಎಂದು ಫೋನ್ ಇಟ್ಬಿಟ್ಟು, ಸಾರಿ ಅತ್ತೆ, ನಮ್ಮಮ್ಮ ಫೋನ್ ಮಾಡಿದ್ಲು, ತವರು ಮನೆಯಲ್ಲಿ ನಡೀತಾ ಇರೋ ರೀತಿನಲ್ಲೇ ಅತ್ತೆಯವರ ಮನೆಯಲ್ಲಿ ತೋರಿಸ್ಬಾರ್ದು ಅಂತ ಹೇಳಿದ್ರು. ನಿಮ್ಮಮ್ಮ ಹೇಳಿದ್ದು ನಿಜವೇನೆ ಸೊಸೆ, ತವ್ರ ಮನೆದನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಬರ್ಬೇಕಲ್ಲ. ಸರಿ ಅತ್ತೆ, ಈ ಸಲ ಹೋದಾಗ ಖಂಡಿತವಾಗಿ ಬಿಟ್ಟು ಬರ್ತೀನಿ. ಈಗ ಮಾತ್ರ ನೀರು ಹಾಕಿ ರಂಗೋಲಿ ಇಡ್ತೀನಿ. ಅದು ಮಾಡಿದೀನಿ ಕಣೆ ಸೊಸೆ, ನೀನ್ ಹೋಗಿ ಬಟ್ಟೆ ವಾಶ್ ಮಾಡು, ರಾತ್ರಿ ನಾನು ಬಾವಿ ಹತ್ರ ಹಾಕಿದೀನಿ. ಸರಿ ಅತ್ತೆ, ನೀವು ಕೂಡ ಬನ್ನಿ ಎಂದು ಶಾರದಳನ್ನು ಕರೆದುಕೊಂಡು ಹಿತ್ತಲಿನಲ್ಲಿರುವ ಬಾವಿ ಹತ್ರಕ್ಕೆ ಬರ್ತಾಳೆ ಅನಾಮಿಕಾ. ಮಂಜು ಬೀಳ್ತಾ ಇರುತ್ತೆ. ಅನಾಮಿಕಾ ಬಟ್ಟೆಗಳನ್ನು ನೋಡಿ ತನ್ನಲ್ಲಿ ತಾನು, ಅಮ್ಮೋ ಅತ್ತೆ, ಒಂದು ವಾರದಿಂದ ಬಟ್ಟೆ ಒಗೆದ ಹಾಗೆ ಇಲ್ಲ, ಆದ್ರೆ ನನ್ನ ಹತ್ರ ಇದನ್ನೆಲ್ಲ ಒಗಸ್ಬೇಕು ಅನ್ಕೋತಾ ಇದ್ದಾಳೆ, ಆದ್ರೆ ನಾನೇನಕ್ಕೆ ಒಗಿತೀನಿ, ನಾನು ಒಗೆಯಲ್ಲ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಶಾರದಾಳ ಹತ್ರ ಹೀಗಂತಾಳೆ, ಅತ್ತೆ ನಾನು ಯಾವತ್ತೂ ನಮ್ಮನೆ ಹತ್ರ ಬಟ್ಟೆ ಒಗಿಲಿಲ್ಲ, ಇಲ್ಲಿ ನೀವು ಹೇಗೆ ಒಗಿತಿರೋ ನನ್ಗೆ ಒಂದ್ಸಲ ಮಾಡಿ ತೋರಿಸಿ, ಆಗ ನಾನು ಬಟ್ಟೆ ಎಲ್ಲ ಒಗಿತೀನಿ ಎಂದು ಹೇಳುತ್ತಲೇ ಶಾರದಳಿಗೆ ಏನೋ ಉಸಿರು ನಿಂತ ಹಾಗಾಗುತ್ತದೆ. ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಹಬ್ಬ, ಈ ಮಂಜಿನಲ್ಲಿ ನಾನೀಗ ಬಟ್ಟೆ ಒಗಿಬೇಕಾ, ನನ್ನಿಂದಾಗಲ್ಲ, ಏನೋ ಎಂದು ಹೇಳಿ ತಪ್ಪಿಸ್ಕೋಬೇಕು. ಈಗಲೇ ಹೊರಗೆಲ್ಲ ನೀರ್ ಹಾಕಿ ರಂಗೋಲಿ ಹಾಕಿದ್ದಕ್ಕೆ ನನ್ನ ಕೈಗಳೇನು ಕೆಲಸ ಮಾಡ್ತಾ ಇಲ್ಲ, ಈಗ ಬಟ್ಟೆ ಒಗದ್ರೆ ಇನ್ನು ಅಷ್ಟೇ ವಿಷಯ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಹೀಗಂತಾಳೆ, ಸೊಸೆ ಹೋಗಿ ಟೀ ತಗೊಂಬ, ಟೀ ಕುಡಿದ ಮೇಲೆ ಬಟ್ಟೆನ ಹೇಗೆ ಒಗಿಬೇಕು ನಾನು ಹೇಳ್ತೀನಿ, ಹೋಗು ಸೊಸೆ ಎಂದು ಹೇಳುತ್ತಲೇ ಅನಾಮಿಕಾ ಒಳಗೊಳಗೆ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ತಡ ಮಾಡದೆ ಸುತ್ತಲೂ ನೋಡುತ್ತಾಳೆ. ಅಲ್ಲಿ ಒಂದು ಹಳೆ ಕುರ್ಚಿ ಕಾಣಿಸುತ್ತೆ ಅಷ್ಟೇ. ಆ ಕುರ್ಚಿ ತೆಗೆದುಕೊಂಡು ಗೋಡೆ ಹತ್ರ ಹಾಕೊಂಡು ಆ ಕುರ್ಚಿಯನ್ನು ಹತ್ತುತ್ತಾಳೆ. ಈ ಗೋಡೆ ದೂಕಿ ಆ ಕಡೆ ತಿರುಗಿ ಬಂದು ಚಿಲಕ ಹಾಕದ ಬಾಗಿಲಿನ ಒಳಗಿಂದ ಬಂದು ಮಲಕ್ಕೋತೀನಿ, ಇಲ್ಲ ಅಂದ್ರೆ ಸೊಸೆ ನನ್ ಕೈಯಿಂದ ಖಚಿತವಾಗಿ ಬಟ್ಟೆ ಎಲ್ಲ ಒಗಿಸೋ ಹಾಗೆ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ಅಲ್ಲಿಗೆ ಬರುತ್ತಾಳೆ. ಅತ್ತೆ ಹಾಲಿಲ್ಲ, ತಗೊಂಬಂದ್ಮೇಲೆ ಟೀ ಮಾಡ್ತೀನಿ.
ಅಲ್ಲಿಯವರೆಗೂ ಈ ಬಟ್ಟೆಗಳು ಹೇಗೆ ಒಗಿಬೇಕೋ ಕಲ್ಸ್ಬಿಡಿ ಎಂದು ಕೇಳುತ್ತಾಳೆ. ಅಷ್ಟೇ, ಶಾರದಾ ಕೆಳಗೆ ಬಿದ್ದು ಗಿಲಗಿಲ ಹೊಡ್ಕೋತಾ ಇರ್ತಾಳೆ. ಅನಾಮಿಕ ನಗುತ್ತಾ ಅವಳನ್ನ ಮೆಲ್ಲಗೆ ಮನೆಯೊಳಗೆ ಕರೆತರುತ್ತಾಳೆ. ಮಂಚದ ಮೇಲೆ ಮಲಗಿಸಿ ಬೆಡ್ಶೀಟ್ ಹೊದಿಸುತ್ತಾಳೆ. ಇನ್ನು ಆ ದಿನದಿಂದ ಶಾರದಾ ಸೊಸೆ ಜೊತೆ ಪ್ರೇಮದಿಂದ ಇರುವುದು ಶುರು ಮಾಡುತ್ತಾಳೆ. ಅದಕ್ಕೂ ಮುಂದೆ ಅಂದುಕೊಂಡ ಹಾಗೆ ಸೊಸೆಯನ್ನು ಲೈನಲ್ಲಿ ಇಡಬೇಕು ಅನ್ನುವ ಪ್ರಣಾಳಿಕೆಯನ್ನು ಪಕ್ಕದಲ್ಲಿಟ್ಟು ಸೊಸೆಯನ್ನ ಮಗಳ ಹಾಗೆ ಪ್ರೇಮದಿಂದ ನೋಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. ಇನ್ನು ಆಗಿನಿಂದ ಶಾರದಾ ಅನಾಮಿಕರು ಕಲಿತು ಬೆರೆತು ಪ್ರತಿಯೊಂದು ಕೆಲಸವನ್ನು ಹಂಚಿಕೊಂಡು ಆನಂದದಿಂದ ಕಾಲ ಕಳೀತಾ ಇರ್ತಾರೆ.